ಈ ಸಂಸ್ಥೆ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಇದು ಸರ್ಕಾರಿ ಸ್ವಾಮ್ಯದ ಒಂದು ಹಿಡನ್ ಜೆಮ್ ಅಂತಾನೆ ಅನ್ಬೋದು. ಇಲ್ಲಿ ಸಿಗುವ ಚರ್ಮದ ಉತ್ಪನ್ನಗಳ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಇದು ಲೊಕೇಟ್ ಆಗಿರೋದು ರಾಮನಗರದ ಕಂದಾಯ ಭವನದಲ್ಲಿ. ನೀವು ಖರೀದಿಸುವ ಒಂದು ಚರ್ಮದ ಚಪ್ಪಲಿ ಒಂದು ಕುಟುಂಬದ ಬದುಕಿಗೆ ಆಧಾರವಾಗಬಹುದು ಅಂದರೆ ನಿಮಗೆ ಗೊತ್ತಾ? ಇದು ಸಾಮಾನ್ಯ ಉತ್ಪನ್ನ ಅಲ್ಲ, ಸರ್ಕಾರಿ ಸಂಸ್ಥೆಯ ನಂಬಿಕೆಯಿಂದ ಬಂದ ಉತ್ಪನ್ನ. ಕರ್ನಾಟಕದ ಕೈಗಾರರ ಕೈಚಳಕ ಇದರಲ್ಲಿ ಇದೆ. ಪೀಳಿಗೆಯಿಂದ ಬಂದ ಪಾರಂಪರಿಕ ಕಲೆ ಇಲ್ಲಿ ಕಾಣಿಸುತ್ತದೆ. ಪಾರಂಪರಿಕ ಕಲೆಗೂ ಆಧುನಿಕ ವಿನ್ಯಾಸಕ್ಕೂ ಸೇತುವೆಯೇ ಲಿಡ್ಕರ್ ಉತ್ಪನ್ನಗಳು. ನ್ಯಾಯವಾದ ಬೆಲೆ, ಉತ್ತಮ ಗುಣಮಟ್ಟ, ಇವುಗಳ ಹಿಂದೆ ನಿಂತಿರುವ ಸಂಸ್ಥೆ Doctor Babu Jagjivan Ram Leather Industries Development Corporation Limited. ಜನರಿಗೆ ನಂಬಿಕೆ ಕೊಟ್ಟ ಹೆಸರು. ನೇರವಾಗಿ ಕೈಗಾರಿಕರಿಂದ ನಿಮ್ಮ ಕೈಗೆ. ಇಂದು ಖರೀದಿ ಮಾಡಿ, ದೀರ್ಘಕಾಲ ಉಪಯೋಗಿಸಿ. ಸ್ಥಳೀಯ ಉತ್ಪನ್ನವನ್ನು ಬೆಂಬಲಿಸಿ. ಲಿಡ್ಕರ್ ಆಯ್ಕೆ, ಕರ್ನಾಟಕದ ಆಯ್ಕೆ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಮುಂದೆ ನೋಡೋಣ. ಸರ್ ನಮಸ್ಕಾರ, ನಿಮ್ಮ ಪರಿಚಯ?
ನಮಸ್ಕಾರ ಸರ್, ಚಿದಾನಂದ್ ಅಂತ.
ಓಕೆ.
ತಮ್ಮ ಹೆಸರು ಸರ್?
ಸರ್ ಧನಂಜಯ್ ಅಂತ. ಎಷ್ಟು ವರ್ಷದಿಂದ ನೀವು ಈ ಲಿಡ್ಕರ್ ಸಂಸ್ಥೆಯಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ?
ಸುಮಾರು 2 ವರ್ಷ ಆಗಿದೆ ಸರ್. ಸತತವಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದೇವೆ.
ಓಕೆ. ಈ ಶಾಪು ರಾಮನಗರದಲ್ಲಿ ಎಷ್ಟು ತಿಂಗಳಿಂದ ಲೊಕೇಟ್ ಆಗಿದೆ?
ಇದು ಸುಮಾರು 3 ತಿಂಗಳಾಯ್ತು ಸರ್.
3 ತಿಂಗಳಿಂದ.
ಸೆಪ್ಟೆಂಬರ್ 16ರಿಂದ ಪ್ರಾರಂಭವಾಗಿ ಇಲ್ಲಿಗೆ ಹೆಚ್ಚು ಕಮ್ಮಿ 3 ತಿಂಗಳಾಯ್ತು.
ಓಕೆ. ನಿಮ್ಮ ಈ ಲಿಡ್ಕರ್ ಬಗ್ಗೆ, ಸಂಸ್ಥೆ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ಬೋದು ಸರ್ ನೀವು?
ತುಂಬ ಚೆನ್ನಾಗಿದೆ ಸರ್, ಒಳ್ಳೆ ಇದು ಕೊಡ್ತಾಯಿದ್ದಾರೆ, ಚೆನ್ನಾಗಿದೆ. ಲಿಡ್ಕರ್ ಬಗ್ಗೆ, ಲೆದರ್ ಬಗ್ಗೆ ಆಗಲಿ ಇದಾಗಲಿ ಚೆನ್ನಾಗಿದೆ. ಕಸ್ಟಮರ್ಗಳು ಒಂದು ಥರ ಒಳ್ಳೆಯದೇ ಇದು.
ಈ ಲಿಡ್ಕರ್ ಸಂಸ್ಥೆ ಯಾವಾಗ ಸ್ಥಾಪನೆ ಆಯ್ತು ಸರ್ ಇದು?
ನೀಟಿಗೆ 1976ರಲ್ಲಿ ಪ್ರಾರಂಭವಾಗಿದೆ ಸರ್. ಇದು ಸಮಾಜ ಕಲ್ಯಾಣ ಇಲಾಖೆಗೆ ಅಂಡರಲ್ಲಿ ವ್ಯಾಪ್ತಿಯಲ್ಲಿ ಬರ್ತದೆ ಸರ್.
ಗೊತ್ತಿದೆ ಸರ್. ಓಕೆ.
ಸರ್, ಈ ಚರ್ಮ ಕೈಗಾರಿಕೆಯನ್ನು ಉತ್ಪನ್ನವನ್ನು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಹೆಸರಿನಲ್ಲಿ ಇದನ್ನು ನಡೆಸ್ತಿದ್ದಾರೆ ಸರ್ ಸರ್ಕಾರದಿಂದ. ಈ ಲಿಡ್ಕರ್ ಸಂಸ್ಥೆಯಲ್ಲಿ ಡಾಲಿ ಧನಂಜಯವರು ಅಂಬಾಸಿಡರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇಲ್ಲಿ ನಮ್ಮಲ್ಲಿ ಸುಮಾರು ವಸ್ತುಗಳು ಸಿಗುತ್ತವೆ. ಅದರಲ್ಲಿ ಶೂಗಳು, ಜೆಂಟ್ಸ್ ಶೂ, ಜೆಂಟ್ಸ್ ಚಪ್ಪಲ್ಲು, gents pouch, hand bags, ಇದು wallet sir, Kolhapuri, gents Kolhapuri, ladies Kolhapuri, pouch, wallet, hand bag, laptop ಬ್ಯಾಗ್ಗಳು, back pouch. 1ನೇ ತಾರೀಕಿಂದ 18ನೇ ತಾರೀಕು ತನಕ ಡಿಸ್ಕೌಂಟು ಹಾಕಿರೋದ್ರಿಂದ ಸುಮಾರು ಭಾನುವಾರನೂ ಸಹ ತೆರೆದಿರುತ್ತೆ.
ಈ ಟೈಮಿಂಗ್ಸ್ ಎಷ್ಟೊತ್ತಿಗೆ ಸರ್?
ಟೈಮಿಂಗ್ಸ್ ಬಂದು 10ರಿಂದ 8 ಸರ್.
10ರಿಂದ 8.
ಹಾಂ, 8 ಸರ್.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು?
ನಾಗರಾಜ್ ಸರ್ ನಮ್ಮ ಹೆಸರು.
ಸರ್ ಈ ಸಂಸ್ಥೆ ಯಾವಾಗಿಂದ ಇಲ್ಲಿ ಲೊಕೇಟ್ ಆಗಿದೆ ಸರ್ ಇದು?
ಸರ್, ಇದು ಈ ಸಂಸ್ಥೆ ಇದು 1976ನೇ ಇಸ್ವಿಯಿಂದ ಈ ಸ್ಥಾಪನೆ ಆಗಿದ್ದಿದ್ದು.
ಓಕೆ. ಈ ಲಿಡ್ಕರ್ ರಾಮನಗರದಲ್ಲಿ ಯಾವಾಗಿಂದ ಬಂದಿದೆ ಸರ್ ಇದು?
ಇಲ್ಲಿ ಸರ್, ಇದು 3 months, 3.5 months ಆಯಿತು ಇಲ್ಲಿಗೆ ಸೆಪ್ಟೆಂಬರ್ 16ನೇ ತಾರೀಕಿಂದ ಇಲ್ಲಿ ಸ್ಥಾಪನೆ ಮಾಡಿದ್ದೀವಿ.
ಓಕೆ. ಓಕೆ ಸರ್, ಈ ಸಂಸ್ಥೆ ಯಾವ ಡಿಪಾರ್ಟ್ಮೆಂಟ್ ಅಂಡರಲ್ಲಿ ವರ್ಕ್ ಮಾಡುತ್ತೆ?
ಸರ್, ಇದು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಂಡರಲ್ಲಿ ಇದು ಕರ್ನಾಟಕ ಗೌರ್ಮೆಂಟ್ ಇದು.
ಓಕೆ.
ನಮ್ಮಲ್ಲಿ ಎಲ್ಲ ವಸ್ತುಗಳು ಕೂಡ ಲೆದರ್ ಆಗಿರುತ್ತೆ.
ಓಕೆ. ಈ ಲೆದರ್ ಉತ್ಪನ್ನಗಳಲ್ಲಿ ಏನೇನು ಉತ್ಪನ್ನಗಳಿದೆ ಸರ್ ಇಲ್ಲಿ?
ಸರ್, ಇಲ್ಲಿ ನಮ್ಮಲ್ಲಿ ಎಲ್ಲ ಲೆದರ್ ಗೂಡ್ಸ್ ಅಂದರೆ ಸ್ಲಿಪ್ಪರ್ಸ್ ಇದೆ, ಶೂಸ್ ಇದ್ದಾವೆ, ಆಮೇಲೆ ಲೆದರ್ ಹ್ಯಾಂಡ್ ಬ್ಯಾಗ್ ಇದೆ, ಆಮೇಲೆ ಮತ್ತು ಸ್ಲಿಂಗ್ ಬ್ಯಾಗ್ಗಳಿದೆ.
ಓಕೆ. ಹಾಂ. ಓಕೆ. ಓಕೆ.
ಎಲ್ಲ ಚರ್ಮದಿಂದ ಮಾಡಿರೋಂಥದ್ದು ವಸ್ತುಗಳು, ಪ್ಯೂರ್ ಜೆನ್ಯೂನ್ ಲೆದರ್ ಇರುತ್ತೆ.
ಓಕೆ. ಯಾವ ಯಾವ ರೀತಿ ಪ್ರೈಸ್ ಇದೆ ಅನ್ನೋ ತೋರಿಸ್ಕೊಡ್ತೀರಾ? ಐಟಮ್ ಬಗ್ಗೆ ಹೇಳ್ಕೊಡಿ.
ಖಂಡಿತ ತೋರಿಸ್ಕೊಡ್ತೀನಿ ಸರ್. ಐಟಮ್ ಎಲ್ಲ ಯಾವ ರೀತಿ ಇದೆ ಅದ್ರ ಬಗ್ಗೆ ತೋರಿಸ್ಕೊಡ್ತೀನಿ ಸರ್.
ಹಾಂ. ಓಕೆ.
ವರ್ಷ ವರ್ಷದ ಮತ್ತು ಪ್ರಯುಕ್ತ ಮತ್ತು ಹಾಗೂ ಇದು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಈ ಜನವರಿ 1/1/2026ರಿಂದ 18/1/2026ರವರೆಗೂ 20% ಆಲ್ ಪ್ರಾಡಕ್ಟ್ ನಮ್ಮಲ್ಲಿ ಏನಿದೆ ವಸ್ತುಗಳು ಅದ್ರ ಮೇಲೆಲ್ಲ 20% ಡಿಸ್ಕೌಂಟ್ ಇರುತ್ತೆ.
ಓಕೆ. ಎಲ್ಲ ಪ್ರಾಡಕ್ಟ್ ಮೇಲೂ 20% ಡಿಸ್ಕೌಂಟ್ ಇದೆ MRP ಮೇಲೆ.
20% ಡಿಸ್ಕೌಂಟ್ ಇರುತ್ತೆ. MRP ಮೇಲೆ 20% ಡಿಸ್ಕೌಂಟ್ ಇರುತ್ತೆ ಸರ್. ಸರ್, ಇದು ಹ್ಯಾಂಡ್ ಬ್ಯಾಗ್, ಇದು ಲೇಡೀಸ್ ಹ್ಯಾಂಡ್ ಬ್ಯಾಗ್ ಬರುತ್ತೆ ಇದು.
ಓಕೆ. ಓಕೆ.
ಇದು ಬಂದು ಇದು ಪ್ಯೂರ್ ಲೆದರ್ ಇರುತ್ತೆ, ಜೆನ್ಯೂನ್ ಲೆದರ್ ಇರುತ್ತೆ ಇದು.
ಓಕೆ. ಏನು ಪ್ರೈಸ್ ಇದೆ ಸರ್ ಅದು?
ಇದು ನಿಮಗೆ 2443 ರೂಪಾಯಿ ಪ್ರೈಸ್ ಇದೆ.
ಓಕೆ.
ನಿಮಗೆ ಆಫ್ಟರ್ ಡಿಸ್ಕೌಂಟ್ ಇರುತ್ತೆ 20% ನಿಮಗೆ.
ಓಕೆ.
ಇದರಲ್ಲಿ ನಿಮಗೆ 450 ರೂಪಾಯಿವರೆಗೂ ನಿಮಗೆ ಕಡಿಮೆ ಆಗುತ್ತೆ ಇದರಲ್ಲಿ.
ಓಕೆ. ಹ್ಯಾಂಡ್ ಬ್ಯಾಗಲ್ಲಿ ಎಷ್ಟಿಂದ ಎಷ್ಟು ತನಕ ಇದೆ ಸರ್ ಇದು?
ಸರ್, ನಮ್ಮಲ್ಲಿ 1912 ರೂಪಾಯಿಂದ ನಿಮಗೆ ಸರ್ ಇದು ಜೆಂಟ್ಸ್ ಸ್ಲಿಪ್ಪರ್ ಇದು.
ಓಕೆ. ಓಕೆ.
ಇದು ನಿಮಗೆ 1180 ರೂಪಾಯಿ ಇದೆ ಇದು MRP.
Okay. Okay.
ಇದು GST ನಿಮಗೆ ಕಡಿಮೆ ಆಗುತ್ತೆ.
Okay.
GST ಕಡಿಮೆ ಆಗೋದ್ರಿಂದ ನಿಮಗೆ 1050 ರೂಪಾಯಿ ಬೀಳುತ್ತೆ ನಿಮಗೆ.
ಓಕೆ.
ಅದ್ರ ಮೇಲೆ ನಿಮಗೆ 20% ಡಿಸ್ಕೌಂಟು ಅಂತಂದಾಗ ಮತ್ತೆ ನಿಮಗೆ 200 ಚಿಲ್ಲರೆ ನಿಮಗೆ ಕಡಿಮೆ ಆಗುತ್ತೆ.
Okay.
ಅಲ್ಲಿಗೆ 800 ಚಿಲ್ಲರೆ ಇದು ಸ್ಲಿಪ್ಪರ್ ಬೀಳುತ್ತೆ ನಿಮಗೆ.
ಸ್ಲಿಪ್ಪರ್ ಸಿಗುತ್ತೆ. ಓಕೆ.
ಇದು ಜೆಂಟ್ಸ್ ಸರ್, ಇದು ಜೆಂಟ್ಸ್, ಇದು ಸ್ಯಾಂಡಲ್, ಇದು ತುಂಬ ಕ್ವಾಲಿಟಿ ಇದೆ, ಪ್ಯೂರ್ ಲೆದರ್ ಇರುತ್ತೆ.
ಓಕೆ. ಸ್ಯಾಂಡಲ್. ಓಕೆ.
ಇದು 1422 ರೂಪಾಯಿ ಇದೆ ಇದ್ರದ್ದು MRP.
Okay.
ಇದ್ರ ಮೇಲೆ ಆಫ್ಟರು 20% ಡಿಸ್ಕೌಂಟ್ ಇರುತ್ತೆ.
MRP ಮೇಲೆ 20% ಡಿಸ್ಕೌಂಟ್ ಇರುತ್ತೆ.
20% ಡಿಸ್ಕೌಂಟ್ ಇರುತ್ತೆ.
ಓಕೆ.
ಅದ್ರ ಮೇಲೆ ನಿಮಗೆ 500 300 ರೂಪಾಯಿವರೆಗೂ ನಿಮಗೆ ಕಡಿಮೆ ಆಗುತ್ತೆ ಸರ್. ಬೆಲ್ಟ್ ಇದು ರಿವರ್ಸೇಬಲ್ ಅಂತ ಮಟ್ಟಿ ಆಟೋ ಲಾಕ್ ಬರುತ್ತೆ.
ಓಕೆ.
ಆಟೋ ಲಾಕು ತುಂಬ ಕ್ವಾಲಿಟಿ ಇರುತ್ತೆ, ಬಕ್ಕಲ್ಸು ಕೂಡ ಲೆದರ್ ಅಷ್ಟೇ.
ಓಕೆ.
ಇದು ರಿವರ್ಸೇಬಲ್, ನಿಮಗೆ 2 in 1 ಇಲ್ಲೇ ಚೇಂಜ್ ಮಾಡ್ಕೋಬೋದು.
Double double colour use ಮಾಡ್ಬೋದು.
Double side ಡಬಲ್ ಕಲರ್ ಯೂಸ್ ಮಾಡ್ಬೋದು.
ಓಕೆ.
ಇದು 1635 ರೂಪಾಯಿ ಇದೆ.
ಓಕೆ.
ಆಫ್ಟರ್ ಡಿಸ್ಕೌಂಟ್ ಇದು ನಿಮಗೆ 20% ಇದಕ್ಕೂ ಮೇಲೂ ಕೂಡ ಆಗುತ್ತೆ.
ಓಕೆ. All product 20% discount ಸಿಗುತ್ತೆ.
ಒಳ್ಳೆ ಕ್ವಾಲಿಟಿ ಇರುತ್ತೆ. All product 20% ಇರುತ್ತೆ. ಇದೆಲ್ಲ ಹೊಸ್ದಾಗಿ ಬಂದಿರೋದು ಸರ್, ಇದು ಮೊನ್ನೆ ಮೊನ್ನೆ ಬಂದಿರೋದು.
ಓಕೆ.
ತುಂಬ ಕ್ವಾಲಿಟಿ ಇದೆ ಲೆದರ್ಸ್ ಬ್ಯಾಗ್ ಎಲ್ಲ.
ಓಕೆ.
ಇದು ನಿಮಗೆ ರೀಸನಬಲ್ ರೇಟಲ್ಲಿದೆ, 4100 ಚಿಲ್ಲರೆ ಇದೆ ಇದು.
ಓಕೆ.
ಇದ್ರ ಮೇಲೆ ನಿಮಗೆ 20% ಇದ್ರೂ ಕೂಡ ಡಿಸ್ಕೌಂಟ್ ಇರುತ್ತೆ. ಇದು ಡಾಕ್ಟ್ರ್ ಪ್ಲಸ್ ಅಂತ, ಇದ್ರದ್ದು MRP ಬಂದು 379 ರೂಪಾಯಿ ಇದೆ ಇದು.
ಓಕೆ. ಹಾಂ.
ಇದು ಕೆಲವರಿಗೆ MD ನೋವೆಲ್ಲ ತುಂಬ ಇರುತ್ತೆ, ಅವರಿಗೆಲ್ಲ ಇದು ತುಂಬ ಸಾಫ್ಟ್ ಸಾಫ್ಟ್ ಇರುತ್ತೆ. ಆ ನೋವೆಲ್ಲ ಇದರಲ್ಲಿ ಕಡಿಮೆ ಆಗುತ್ತೆ ಇದು ಹಾಕೊಳ್ಳೋದ್ರಿಂದ. ಮತ್ತು ಇದಕ್ಕೂ ಕೂಡ 20% ಅಂತಂದರೆ ನಿಮಗೆ 300 ರೂಪಾಯಿವರೆಗೂ ಬೀಳುತ್ತೆ. 70, 70, 75 ರೂಪಾಯಿ ನಿಮಗೆ ಕಡಿಮೆ ಆಗುತ್ತೆ.
ಓಕೆ.
ಇದು 1ನೇ ತಾರೀಕಿಂದ 18ನೇ ತಾರೀಕುವರೆಗೂ ಮಾತ್ರ ಲಭ್ಯ ಇರುತ್ತೆ.
20% discount.
Percent discount ಇರುತ್ತೆ ಸರ್. ಇದು ಲ್ಯಾಪ್ಟಾಪ್ ಬ್ಯಾಗ್ ಅಂತ ಇದು.
ಓಕೆ.
ಇದಕ್ಕೆ ಆಫೀಸ್ ಬ್ಯಾಗ್ ಅಂತಲೂ ಕೂಡ ಕರೀತಾರೆ. ಆಫೀಸ್ಗೂ ಯೂಸ್ ಮಾಡ್ಕೋಬೋದು.
ಓಕೆ.
ಇದು 5522 ರೂಪಾಯಿ ಇದೆ ಸರ್ ಇದು.
ಓಕೆ.
MRP. ಇದ್ರ ಮೇಲೂ ಕೂಡ ಆಫ್ಟರ್ ಡಿಸ್ಕೌಂಟ್ ಇರುತ್ತೆ 20%. ಸರ್, ಇದು ಪ್ಯೂರ್ ಜೆನ್ಯೂನ್ ಲೆದರ್ ಇದು.
ಓಕೆ.
ಆಲ್ಮೋಸ್ಟ್ ಇದು ನಮ್ಮದೆಲ್ಲ ಫಾರಿನ್ವರ್ಗೂ ಕೂಡ ಇದು ಅವರೆಲ್ಲ ತುಂಬ ತೊಗೊಂಡೋಗೋಂಥದ್ದು. ಇದು 3870 ರೂಪಾಯಿ ಇರುತ್ತೆ ಇದು.
ಓಕೆ. ವಿದೇಶಗಳಲ್ಲಿ ಭಾರಿ ಬೇಡಿಕೆ ಇದೆ ಸರ್ ಈ ಪ್ರಾಡಕ್ಟ್.
ಭಾರಿ ಬೇಡಿಕೆ ಇದೆ.
ಹೌದು.
ಇಲ್ಲೂ ಕೂಡ ನಮ್ಮಲ್ಲೂ ಕೂಡ ಇಲ್ಲೂ ಕೂಡ ನಾವು ಇಟ್ಕೊಂಡಿದ್ದೀವಿ. ತುಂಬಾ ಸೇಲ್ಸ್ ಇಲ್ಲೂ ಕೂಡ ತುಂಬ ಚೆನ್ನಾಗಿ ಆಗ್ತಾಯಿದೆ ಇಲ್ಲೂ.
Okay sir.
ಇದ್ರದ್ದು MRP ಬಂದು 3870 ರೂಪಾಯಿ ಇರುತ್ತೆ. ಅದ್ರ ಮೇಲೆ ನಿಮಗೆ 20% ಡಿಸ್ಕೌಂಟ್ ಆಗುತ್ತೆ. ಇದು ಪ್ಯೂರ್ ಜಿನನ್ ಲೆದರ್ ಇದು.
ಓಕೆ.
ಇದು ಅಷ್ಟೇ ತುಂಬ ಕ್ವಾಲಿಟಿ ಲೆದರ್ ಇದು. ಇದು 15,000 ಚಿಲ್ಲರೆ ಇದೆ ಇದು.
Okay. Okay. Pure quality leather.
Quality leather ಇದು.
ಓಕೆ.
ಇದು ಅಷ್ಟೇ, ಇದ್ರ ಮೇಲೂ ಕೂಡ ಇವಾಗ 20% ಡಿಸ್ಕೌಂಟ್ ಇರುತ್ತೆ.
ಓಕೆ. ಮ್ಯಾಕ್ಸಿಮಮ್ ಮಿನಿಮಮ್ ಪ್ರೈಸಿಂದ ಮ್ಯಾಕ್ಸಿಮಮ್ ಪ್ರೈಸ್ ಎಷ್ಟಿದೆ ಸರ್ ನಿಮ್ಮ ಅಂಗಡಿ?
ಸರ್, ನಮ್ಮಲ್ಲಿ ಲೆದರ್ ಗೂಡ್ಸಲ್ಲಿ ಲೆದರ್ ಸ್ಲಿಂಗ್ ಬ್ಯಾಗ್ ಆಗಿರ್ಬೋದು, ಹ್ಯಾಂಡ್ ಬ್ಯಾಗ್ ಆಗಿರ್ಬೋದು, ಆಮೇಲೆ ಇದರ ಮೇಲೆಲ್ಲ ನಿಮಗೆ 1900ರಿಂದ ನಿಮಗೆ 1900ರಿಂದ ನಿಮಗೆ 16,000ವರೆಗೂ ನಮ್ಮಲ್ಲಿ ಸಿಗುತ್ತೆ ಸರ್.
ಓಕೆ. 16,000 ಮ್ಯಾಕ್ಸಿಮಮ್ ತನಕ ಸಿಗುತ್ತೆ.
ಆ ಮ್ಯಾಕ್ಸಿಮಮ್ 16,000ರಿಂದ ಅಲ್ಲಿವರೆಗೂ ಇಲ್ಲಿ ನಮ್ಮಲ್ಲಿ ಪ್ರಾಡಕ್ಟ್ ಇದೆ.
ಓಕೆ.
ನೋಡಿ ಸರ್, ತುಂಬ ಚೆನ್ನಾಗಿದೆ ಕೊಲ್ಲಾಪುರಿ ಸ್ಲಿಪ್ಪರ್. ಇದು ಟೋಟಲಿ ಲೆದರ್ ಆಗಿರುತ್ತೆ ಸರ್ ಇದು.
ಓಕೆ.
ಇದು ನಿಮಗೆ ಕೆಳಗಡೆ ಜಾರಬಾರ್ದು ಅನ್ನೋದಕ್ಕೋಸ್ಕರ ಇಲ್ಲಿ ಕೆಳಗಡೆ ಸ್ವಲ್ಪ ಲಬ್ಬರ್ ಕೊಟ್ಟಿರ್ತೀವಿ ಗ್ರಿಪ್ಪಿಗೆ.
ಗ್ರಿಪ್ಗೆ.
ಇನ್ನೆಲ್ಲ ಟೋಟಲಿ ಜೆನ್ಯೂನ್ ಲೆದರ್ ಆಗಿರುತ್ತೆ, ಪೂರ್ತಿ ಲೆದರ್ ಇದು.
Okay sir.
ಇದು ನಮ್ಮ ಪಾದಗಳೇನಂತಂದರೆ ನಮ್ಮ ಹೀಟನ್ನು ಅಬ್ಸರ್ವ್ ಮಾಡುತ್ತೆ.
ಓಕೆ.
ನಮ್ಮಲ್ಲಿ ಎಲ್ಲ ಪ್ರಾಡಕ್ಟು ಅಷ್ಟೇ ಹೀಟ್ ಅಬ್ಸರ್ವ್ ಮಾಡುತ್ತೆ, ಹೀಟ್ ಅಬ್ಸರ್ವ್ ಮಾಡುತ್ತೆ.
Heat observation ಆಗುತ್ತೆ.
ಹಾಗೆ ಇದು MRPನೂ ಕೂಡ ತುಂಬ ಕಡಿಮೆ ಇದೆ, 849 ರೂಪಾಯಿ ಇದೆ.
Okay. ಓಕೆ.
ಇದ್ರ ಮೇಲೆ ನಿಮಗೆ GSTನೂ ಕೂಡ ಕಡಿಮೆ ಆಗುತ್ತೆ. ಅದ್ರ ಮೇಲೆ ನಿಮಗೆ 20% ಡಿಸ್ಕೌಂಟು ಕೂಡ ಇರುತ್ತೆ. ಎಲ್ಲ ಹಾಕೊಂಡು ಹೋಗ್ಲಿಕ್ಕೆ ಇದು ತುಂಬ ಕ್ವಾಲಿಟಿ ಇರೋಂಥ ಲೆದರ್ ಇದು.
ಓಕೆ.
ಇದು 1617 ರೂಪಾಯಿ ಇದೆ ನಮ್ಮಲ್ಲಿ.
ಓಕೆ.
ಇದ್ರ ಮೇಲೆ ಕೂಡ ಡಿಸ್ಕೌಂಟ್ ಇರುತ್ತೆ, ಪ್ಯೂರ್ ಲೆದರ್ ಇರುತ್ತೆ, ಚೆನ್ನಾಗಿ ಬಾಳಿಕೆನೂ ಕೂಡ ಅದೇ ರೀತಿ ಬರುತ್ತೆ. ಅಫಿಷಿಯಲಾಗಿ ಎಲ್ಲ ಕಡೆನೇ ಯೂಸ್ ಮಾಡೋಂಥದ್ದು ಲೂಫರ್ಸ್ ಇದೆ.
ಓಕೆ.
ಲೂಫರ್ಸ್ ಇದು ಕೂಡ ಅಷ್ಟೇ 1470 ರೂಪಾಯಿ ಇದೆ. ಇದು ಕೂಡ ಪ್ಯೂರ್ ಲೆದರ್ ಆಗಿರುತ್ತೆ, ಚೆನ್ನಾಗಿ ಕೂಡ ಬಾಳಿಕೆ ಬರುತ್ತೆ. ನಮ್ಮಲ್ಲಿ ಯಾವುದೇ ಪ್ರಾಡಕ್ಟ್ ತೊಗೊಂಡ್ರು ಕೂಡ ಕೆಲವು ವರ್ಷಗಳು ಲೆದರ್ ಗೂಡ್ಸಲ್ಲಿ ಸುಮಾರು ವರ್ಷ ಬರುತ್ತೆ ಅವೆಲ್ಲ ಪೂರ್ತಿ.
Okay.
ವ್ಯಾಲೆಟ್ಸ್ ಇದು ತುಂಬ ಕ್ವಾಲಿಟಿ ಇರೋಂಥ ಲೆದರ್ ಇದು.
ಇದು ನಿಮಗೆ 700-800 ರೂಪಾಯಿ ಬೀಳುತ್ತೆ MRP. After discount ಇದೆ, ಇದು 20% ಡಿಸ್ಕೌಂಟ್ ಆಗುತ್ತೆ. ಕ್ವಾಲಿಟಿ ಹಂಗೆ ಇದೆ. ಇದು ಕರೆಕ್ಟಾಗಿ ನಾವು ಚೆನ್ನಾಗಿ ಇದನ್ನು ಯೂಸ್ ಮಾಡ್ಕೊಂಡು ಇದು ಮಾಡಿದ್ರೆ ನಿಮಗೆ 7, 8ರ 8 ವರ್ಷದವರೆಗೂ ಕೂಡ ಬಾಳಿಕೆ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಲೇಡೀಸ್ ಹ್ಯಾಂಡ್ ಬ್ಯಾಗ್ ಇದು, ಮತ್ತು ಸ್ಲಿಂಗು ಇದೆ. ಇದು ಕೂಡ ಅಷ್ಟೇ ತುಂಬ ಕ್ವಾಲಿಟಿ ಇರೋಂಥದ್ದು. ಇದು ಬಂದು ನಿಮಗೆ 2103 ರೂಪಾಯಿ ಇದೆ. ನಿಮಗೆ ಇದ್ರ ಮೇಲೂ ಕೂಡ ಡಿಸ್ಕೌಂಟ್, ಆಫ್ಟರ್ ಡಿಸ್ಕೌಂಟ್ ಇರುತ್ತೆ. ಎಲ್ಲವೂ ಕೂಡ ಕ್ವಾಲಿಟಿ ಇರೋಂಥದ್ದು. ಇದು 1067 ರೂಪಾಯಿ ಇದೆ. ಇದನ್ನು ಕೂಡ ಕ್ವಾಲಿಟಿ ಇರೋಂಥದ್ದೇ. ಹಾಗೆ ಇದು ಅಷ್ಟೇ 1600 ಚಿಲ್ಲರೆ ಇದೆ. ಇದು 1646, ತುಂಬ ಕ್ವಾಲಿಟಿ ಇರೋಂಥದ್ದು, ಚೆನ್ನಾಗಿದೆ, ಪ್ಯೂರ್ ಲೆದರ್. ಇದು ಕೂಡ ಡಿಸ್ಕೌಂಟ್ ಇದೆ. ಈಗ ಏರ್ಪೋರ್ಟ್ಗೆ ಹೋಗ್ತಾರೆ, ಏರ್ಪೋರ್ಟ್ ಅಲ್ಲೆಲ್ಲ ಅಲ್ಲಿಗೆ ಮತ್ತು ನಮ್ಮ ಕಾರ್ಡ್ಗಳು ಇಟ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಇದರಲ್ಲಿ ಪಾಸ್ಪೋರ್ಟ್ ಆಗಲಿ ಇನ್ನೊಂದಾಗಲಿ ಎಲ್ಲ ಇಟ್ಕೊಳ್ಳಿಕ್ಕೆ ತುಂಬ ಚೆನ್ನಾಗಿದೆ ಸರ್. ಇದು 1274 ರೂಪಾಯಿ ಇದೆ, ರೀಸನಬಲ್ ಇದೆ ರೇಟು. ನಿಮಗೆ ಅದ್ರ ಮೇಲೆ 20% ಕೂಡ ಡಿಸ್ಕೌಂಟ್ ಇರುತ್ತೆ ಸರ್. ಇದು
Trolley bag
trolley bag, ಇದು ಲಗೇಜ್ ಬ್ಯಾಗು, ತುಂಬ ಕ್ವಾಲಿಟಿ ಇರೋಂಥ ಲೆದರ್ ಇದು. ಇದು ನಿಮಗೆ ಏರ್ಪೋರ್ಟ್ಗಾಗಲಿ ಮತ್ತು ಮತ್ತೊಂದು ಕಡೆ ಟ್ರಾವೆಲ್ ಮಾಡಲಿಕ್ಕೆ ತುಂಬ ಚೆನ್ನಾಗಿದೆ. ಯಾಕಂದರೆ ಇದು ಒಳಗಡೆ ಕೂಡ ನೋಡ್ಬೋದು ನೀವು, ಅಷ್ಟು ಕ್ವಾಲಿಟಿ ಇರುತ್ತೆ. ನಿಮಗೆ ಸ್ಪೇಸು ಕೂಡ ಅಷ್ಟೇ ಕ್ವಾಲಿಟಿ ಇರುತ್ತೆ. ಸ್ಪೇಸ್ ಒಳಗಡೆ ಹೆಚ್ಚು ಕಡಿಮೆ ನೋಡಿ, ಸ್ಪೇಸು ಕೂಡ ತುಂಬ ತುಂಬ ಚೆನ್ನಾಗಿದೆ ಬಟ್ಟೆ ಎಲ್ಲ ಇಟ್ಕೊಳ್ಳಿಕ್ಕೆ. ಆಮೇಲೆ ಇಲ್ಲೂ ಕೂಡ ನಿಮಗೆ 2-3 ಟೈಪು ಏನೋ ಸಣ್ಣ ಪುಟ್ಟ ವಸ್ತುಗಳನ್ನ ಇಟ್ಕೋಬೋದು. ಇದು ಬಂದು ಸರ್ ಪ್ರೈಸ್ ಬಂದು ನಿಮಗೆ 8799 ರೂಪಾಯಿ ಇದೆ ಇದ್ರ ಮೇಲೆ. ಇದು MRP. ಇದ್ರ ಮೇಲೆ ಆಫ್ಟರ್ 20% ಡಿಸ್ಕೌಂಟ್ ಆಗುತ್ತೆ.
ಓಕೆ,
ನಿಮಗೆ 800-900 ರೂಪಾಯಿವರೆಗೂ ನಿಮಗೆ 1600 ಸಮಥಿಂಗ್ವರೆಗೂ ನಿಮಗೆ ಕಡಿಮೆ ಆಗುತ್ತೆ.
1000.
ಇದು ಟ್ರಾಲಿ ಬ್ಯಾಗ್, ಇದನ್ನು ಕೂಡ 2 ವೀಲರ್ ಟ್ರಾಲಿ ಇರುತ್ತೆ ನಿಮಗೆ. ಇದನ್ನು ಕೂಡ ಇಟ್ಕೊಂಡು ಹೋಗ್ಲಿಕ್ಕೆ ತುಂಬ ಅನುಕೂಲ ಇರುತ್ತೆ. ಇದು ಬಂದು ಪ್ರೈಸ್ ಬಂದು ಸರ್ ಇದನ್ನು 6712 ರೂಪಾಯಿ ಇದೆ ಪ್ರೈಸು. ಆಫ್ಟರ್ ಇದಕ್ಕೆ 20% ಡಿಸ್ಕೌಂಟ್ ಆಗುತ್ತೆ.
20% ಡಿಸ್ಕೌಂಟ್ ಆಗುತ್ತೆ.
1200ವರೆಗೂ ಸಮಥಿಂಗ್ ಡಿಸ್ಕೌಂಟ್ ಆಗುತ್ತೆ. ಬ್ಯಾಕ್ ಪ್ಯಾಕು ಇದು ಲೇಡೀಸು ಮತ್ತು ಜೆಂಟ್ಸ್ ಎಲ್ಲ ಯೂಸ್ ಮಾಡೋಂಥದ್ದು. ಆಫೀಸ್ಗಾಗಲಿ ಇನ್ನೊಂದಕ್ಕಾಗಲಿ ತುಂಬ ಕ್ವಾಲಿಟಿ ಇದೆ. ಇದು 6903 ರೂಪಾಯಿ ಇದೆ ಸರ್. ಆಫ್ಟರ್ 20% ಡಿಸ್ಕೌಂಟ್ ಆಗುತ್ತೆ. ತುಂಬಾ ಕೂಡ ಕ್ವಾಲಿಟಿ ಇದೆ, ಪ್ಯೂರ್ ಜೆನ್ಯೂನ್ ಲೆದರ್ ಸರ್. ಒಳಗಡೆ ನೋಡ್ಬೋದು ನೀವು, ಚೆನ್ನಾಗಿದೆ ಎಲ್ಲದನ್ನು. ಒಂದು ನಾವು ಫೈಲ್ಗಳಾಗಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು, ಮತ್ತು ಬುಕ್ಸ್ಗಳು ಅವೆಲ್ಲ ತೊಗೊಂಡೋಗ್ಲಿಕ್ಕೆ ಅನುಕೂಲ ಇದೆ.
ಸರ್ ನಮಸ್ಕಾರ, ನನ್ನ ಹೆಸರು ಸಂದೀಪ್ ಅಂತೇಳಿ. ನಾನು ಈ ಒಂದು ಲಿಡ್ಕರ್ ಇದರಲ್ಲಿ ಸ್ಲಿಪ್ಪರ್ ತೊಗೊಂಡು ಆಲ್ಮೋಸ್ಟ್ ಒಂದು 6 ಮಂತ್ಸ್ ಆಯಿತು. 6 ಮಂತ್ಸಿಂದ ಈಗಲೂ ಕೂಡ ಯೂಸ್ ಮಾಡ್ತಾ ಇರೋದು ಲಿಡ್ಕರೇನೆ. ಬಟ್ ತುಂಬ ಕಂಫರ್ಟೇಬಲ್ ಆಗಿದೆ, ಚೆನ್ನಾಗಿದೆ. ಅಂದರೆ ಮೇನ್ ಇದ್ರ ಪರ್ಪಸ್ ಏನು ಅಂತಂದರೆ ಹೀಟ್ ಅಬ್ಸರ್ವ್ ಮಾಡುತ್ತೆ ಸರ್. ಬೇಕಾದ್ರೆ ಒಂದು ಸಲ ನೀವು ಹಾಕ್ಕೊಂಡು ನೋಡಿ, ಒಳ್ಳೆ ಕ್ವಾಲಿಟಿ ಸ್ಲಿಪ್ಪರು, ಹೀಟ್ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡುತ್ತೆ. ಇದೇ ಮೇನ್ ಪರ್ಪಸ್ಸು. ತುಂಬ ಅಂದರೆ ಪ್ಯೂರ್ ಲೆದರು. ಸೊ ನಾವು ಹುಡ್ಕೊಬಂದು ತೊಗೊತಾ ಇರೋದು ಮೇನ್ ಪರ್ಪಸ್ ಏನು ಅಂತಂದರೆ ಈ ಕಡೆ ಎಲ್ಲೂ ಕೂಡ ಲೆದರು ಅಂದರೆ ಪ್ಯೂರ್ ಲೆದರ್ ಸಿಗೋದಿಲ್ಲ. ಮೇನ್ ಇದು ಸರ್ಕಾರಿ ಸ್ವಾಮ್ಯದ್ದು ಆಗಿದ್ದರಿಂದ ಬಂದು ಹುಡ್ಕೊಂಡು ಬಂದು ತಗೊಂಡು ಹೋಗ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಯೂಸ್ ಮಾಡಿ. ಇದು ಆಗಲೇ ಆಲ್ಮೋಸ್ಟ್ ಒಂದು 6ರಿಂದ 7 ತಿಂಗಳಾಯಿತು. ಇನ್ನೊಂದು ತಗೋಣ ಅಂತ ಬಂದಿದ್ದೀನಿ, ನೋಡ್ತಾ ಇದ್ದೀನಿ. ನೀವು ಆದರೆ ತೊಗೊಂಡು ಯೂಸ್ ಮಾಡಿ, ಚೆನ್ನಾಗಿದೆ, ಒಂಥರ ಒಳ್ಳೆ ಎಕ್ಸ್ಪೀರಿಯೆನ್ಸು.
ಸರ್, ಸ್ಲಿಪ್ಪರೆಲ್ಲ ಹೇಗಿದೆ ಸರ್? ಪ್ರಾಡಕ್ಟ್ ಹೆಂಗಿದೆ?
ಚೆನ್ನಾಗಿದೆ ಸರ್, ನಾವು ಯೂಸ್ ಮಾಡೋದು ಇದೆ.
ನೀವು ಯೂಸ್ ಮಾಡ್ತಾ ಇರೋದು ಇದೇನೆ?
ಇದೇ ಕಂಪ್ನಿ.
ಓಕೆ.
ಇವಾಗ ಹಾಕ್ಕೊಂಡಿರೋದು ಇದೆ, ತಗೊಂಡು ನೋಡ್ತಾ ಇದ್ದೀವಿ, ಪರವಾಗಿಲ್ಲ, ಚೆನ್ನಾಗಿ.
ಓಕೆ, ಚೆನ್ನಾಗಿದೆ. ಒಳ್ಳೆ ಫೀಲ್ ಆಗುತ್ತೆ ಲೆದರ್?
ಹಾಂ, ಲೆದರ್ ಅಂತೂ ಸ್ಮೂತ್ ಇದೆ, ಚೆನ್ನಾಗಿದೆ.
ಒಳ್ಳೆ. ಹಾಂ, ಓಕೆ.
ರಫ್ ಯೂಸಿಗೆಲ್ಲ ಭಾಳ ಅನುಕೂಲ ಆಗುತ್ತೆ.
ರಫ್ ಯೂಸಿಂಗ್ ಎಲ್ಲ ಆಗುತ್ತೆ. Okay sir.
Sir, ಇದು ನಮ್ಮಲ್ಲಿ ನಮ್ಮ ಕರ್ನಾಟಕದಿಂದ ಫಾರಿನ್ಗೂ ಕೂಡ ತುಂಬ ಇದು ಬೇಡಿಕೆ ತುಂಬ ಇದೆ. ಇದು ತುಂಬ ಕ್ವಾಲಿಟಿ ಲೆದರ್, ಇದು ಹ್ಯಾಂಡ್ಮೇಡ್, ಇದು ಹ್ಯಾಂಡ್ಮೇಡ್ ಪೂರ್ತಿ. ಇದು ಬಂದು ಪ್ರೈಸ್ ಬಂದು ನಿಮಗೆ 16,520 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ನಿಮಗೆ ಆಫ್ಟರ್ ಡಿಸ್ಕೌಂಟ್ ಇರುತ್ತೆ. 1ನೇ ತಾರೀಕಿಂದ 18ನೇ ತಾರೀಕುವರೆಗೂ ಮಾತ್ರ ಲಭ್ಯ ಇರುತ್ತೆ ಸರ್. ಕ್ವಾಲಿಟಿ ಕೂಡ ಅದೇ ಥರ ಚೆನ್ನಾಗಿದೆ. ಬಟ್ ಒಳಗಡೆ ನೋಡ್ಬೋದು, ಇದೆಲ್ಲ ನೋಡಿ ತುಂಬ ಕ್ವಾಲಿಟಿ ಇದೆ. ಇದಕ್ಕೆ ನಿಮಗೆ ವಿತ್ತು ಸ್ಲಿಂಗು ಬರುತ್ತೆ, ಇದಕ್ಕೆ ಹ್ಯಾಂಡು ಬರುತ್ತೆ, ಆಮೇಲೆ ವಿತ್ ಸ್ಲಿಂಗು ಬರುತ್ತೆ ಸರ್. ತುಂಬ ಕ್ವಾಲಿಟಿ ಇರೋಂಥ ಲೆದರು, ಸುಮಾರು ವರ್ಷಗಟ್ಟಲೆ ಬಾಳಿಕೆ ಬರುತ್ತೆ ಇದು. ಸರ್, ಇದು ಆಫೀಸ್ ಫೈಲ್, ಇದು ತುಂಬ ಕ್ವಾಲಿಟಿ ಇರೋಂಥ ಲೆದರ್, ಇದನ್ನು ಕೂಡ ನೋಡ್ಬೋದು ನೀವು. ಇದು MRP ಬಂದು 2680 ರೂಪಾಯಿ ಇದೆ. ನೀವು ಫೈಲ್ಸ್ಗಳೆಲ್ಲ ನೀಟಾಗಿ ಜೋಡಿಸ್ಕೋಬೋದು. ಅದರಲ್ಲಿ ಇದು ಕ್ವಾಲಿಟಿ ಇರೋಂಥ ಪೂರ್ತಿ ಇದೆಲ್ಲ ಕೂಡ ಒಳಗಡೆ ಇದಂಟಿರೋ ಇದೆಲ್ಲ ಪೂರ್ತಿ ಲೆದರ್ ಇರುತ್ತೆ. ನಿಮಗೆ 2680 ರೂಪಾಯಿ ಪ್ರೈಸ್ ಇರುತ್ತೆ ಇದು MRP. After 20% discount ಇರುತ್ತೆ ಸರ್ ಇದಕ್ಕೆ.